Audio Jungle. Audio Jungle.
Rashtra Kranti News ಗೆ ಸ್ವಾಗತ. ರಾಜ್ಯ ಗೃಹ ರಕ್ಷಕ ದಳದ ಇಪ್ಪತ್ತೊಂದನೇ ವಾರ್ಷಿಕೋತ್ಸವ ಸಮಾರಂಭ ನರೇಗಲ್. ನರೇಗಲ್ ಪಟ್ಟಣ ಪಂಚಾಯಿತಿಯ ಗಾಂಧಿ ಭವನದಲ್ಲಿ ಶನಿವಾರ ನಡೆದ ರಾಜ್ಯ ಗೃಹ ರಕ್ಷಕ ದಳದ ಇಪ್ಪತ್ತೊಂದನೇ ವಾರ್ಷಿಕೋತ್ಸವ, ನರೇಗಲ್ ಘಟಕದ ಕಾರ್ಯಾಲಯ ಉದ್ಘಾಟನೆ ಹಾಗೂ ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ದೇಶದಲ್ಲಿನ ಜನರು ಭಯವಿಲ್ಲದೆ ಜೀವನ ನಡೆಸಲು ಸೈನಿಕರು, ಪೊಲೀಸರು ಹಾಗೂ ಗೃಹ ರಕ್ಷಕ ದಳದವರ ಸೇವೆ ಶ್ಲಾಘನೀಯ. ಅವರ ನಿಸ್ವಾರ್ಥ ಸೇವೆಗೆ ನಾವೆಲ್ಲರೂ ಕೃತಜ್ಞರಾಗಿರಬೇಕು ಎಂದು ಶಾಸಕ ಜಿಎಸ್ ಪಾಟೀಲ್ ಹೇಳಿದರು. ಗೃಹ ರಕ್ಷಕ ದಳದವರ ಸೇವೆಗೆ ತಕ್ಕಂತೆ ಸರ್ಕಾರ ಸೌಲಭ್ಯ ಒದಗಿಸಿಲ್ಲ. ಒಗ್ಗಟ್ಟಿನಿಂದ ತಮ್ಮ ಹಕ್ಕುಗಳನ್ನು ಪಡೆಯಲು ಸರ್ಕಾರಕ್ಕೆ ಒತ್ತಾಯ ಮಾಡಿದರೆ ಬೆಂಬಲ ನೀಡುತ್ತೇನೆ. ಗಾಂಧಿ ಭವನದ ಜೀರ್ಣೋದ್ಧಾರ ಕಾರ್ಯವನ್ನ ಕೈಗೆತ್ತಿಕೊಂಡಿದ್ದು, ಅಂದಾಜು ರೂಪಾಯಿ ಇಪ್ಪತ್ನಾಲ್ಕು ಲಕ್ಷದ ಕ್ರಿಯಾಯೋಜನೆ ಮಾಡಲಾಗಿದೆ ಎಂದರು. ಹಿರೇಮಠದ ಮಲ್ಲಿಕಾರ್ಜುನ ಶಿವಾಚಾರ್ಯರು ಮಾತನಾಡಿ, ಸಮಾಜ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಗೃಹ ರಕ್ಷಕ ದಳದ ಸೇವೆ ಅಪಾರ ಎಂದರು. ರವೀಂದ್ರನಾಥ್ ದೊಡ್ಡಮೇಟಿ ಮಾತನಾಡಿದರು. ಸಭಾ ಕಾರ್ಯಕ್ರಮದ ಮೊದಲು ನರೇಗಲ್ ಘಟಕದ ನೂತನ ಕಾರ್ಯಾಲಯವನ್ನ ಶಾಸಕರು ಉದ್ಘಾಟಿಸಿದರು. ಸಸಿ ನೆಡುವ ಮೂಲಕ ಪರಿಸರ ದಿನಾಚರಣೆಗೆ ಚಾಲನೆ ನೀಡಿದರು. ಈ ವೇಳೆ ನಿವೃತ್ತ ಸೈನಿಕರು, ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಗಣ್ಯರನ್ನ, ದಾನಿಗಳನ್ನ ಸನ್ಮಾನಿಸಲಾಯಿತು. ರೋಣ ತಾಲೂಕ್ ಗ್ಯಾರಂಟಿ ಅಧ್ಯಕ್ಷ ಮಿಥುನ್ ಜಿ ಪಾಟೀಲ್, ರಾಜ್ಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಅಕ್ಷಯ ಐ ಪಾಟೀಲ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಫಕ್ಕೀರಪ್ಪ ಮಳ್ಳಿ, ಉಪಾಧ್ಯಕ್ಷ ಕುಮಾರಸ್ವಾಮಿ ಕೋರಧಾನ್ಯಮಠ, ಸ್ಥಾಯಿ ಸಮಿತಿ ಚೇರ್ಮನ್ ಮುತ್ತಪ್ಪ ನೂಲ್ಕಿ, ಜಿಲ್ಲಾ ಗೃಹ ರಕ್ಷಕ ದಳದ ಜಿಲ್ಲಾ ಬೋಧಕ ಕಿರಣ್ ಕುಮಾರ್ ಕಟಗಿ ನರೇಗಲ್, ಕಹರ ಕಾಂಗ್ರೆಸ್ ಅಧ್ಯಕ್ಷ ಶಿವನಗೌಡ ಪಾಟೀಲ್, ಕರವೇ ಜಿಲ್ಲಾಧ್ಯಕ್ಷ ಹನುಮಂತ ಅಬ್ಬಿಗೇರಿ, ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯ Andappa Bichur M, M S Dadesurmath, P S I Aishwarya Nagaral ಉಪಸ್ಥಿತರಿದ್ದರು. ವರದಿ ಮೀಡಿಯಾ ಹೆಡ್ಸ್ ಎಸ್ ವಿ ಸಂಕನಗೌಡ್ರ.
ಗುರುವಂದನೆಯನ್ನು ಸಲ್ಲಿಸಬೇಕು. ಪೂಜ್ಯರಿಗೆ ಮಾಲಾರ್ಪಣೆ ಮಾಡಿ ಅವರ ಆಶೀರ್ವಾದವನ್ನು ಪಡಿಬೇಕಂತ ಹೇಳಿ ನಾನು ಕೇಳ.
ಭಾಗದ ಜನಪ್ರಿಯ ಶಾಸಕರು ಅಷ್ಟೇ ಅಲ್ಲದೆ ಇಂಥ ಸಾಧನೆಗಳಿಗೆ ಪ್ರೋತ್ಸಾಹ ನೀಡುವಂತ ಹಿರಿಯರು, ಇಡೀ ನಮ್ಮ ಕ್ಷೇತ್ರದ ಹಿರಿಯರಾಗಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸೊ ಅವರಿಂದ ಮರು ಚಿನ್ನದ ಪದಕ ಪಡೆಯುತ್ತಿರುವುದು ಹೆಮ್ಮೆಯ ವಿಷಯ.
ಆಫೀಸರ್ ಇದ್ರ ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ ಅಲ್ಲ, ಯಾವುದು ಮೆರಿಟ್ಸು ಯಾವ ಡಿಮೆರಿಟ್ಸ್ ಅನ್ನೋದು. ಸ್ವಲ್ಪ ಆದಷ್ಟು ಮುಖ್ಯಮಂತ್ರಿ ಜೊತೆಗೆ ನೀವೇನಾದರೂ ನಾನು ಅಲ್ಲಿ ಅವ್ರಿಗೆ ಮನವಿ ಮಾಡ್ತೀನಿ, ನೀವು ಬರ್ರಿ ಗುರುಗಳಂದ್ರೆ ನಾನು ಬರೋಕ್ಕೆ ರೆಡಿ ಇದ್ದೀನಿ, ಬಂದು ನಾನು ಕೂಡ ಮನವಿ ಮಾಡ್ತೀನಿ ಅವ್ರಿಗೋಸ್ಕರ ಅಂಥೇಳಿ. ನಿನ್ನೆ ನಮ್ಮ ಪುರಸಭೆ ಪೌರ ಕಾರ್ಮಿಕರು ಕೂಡ ಬಹಳ ಅದ್ಭುತವಾಗಿ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತೇನಾದರೂ ನರೇಗಲ್ ಪಟ್ಟಣ ಪಂಚಾಯತಿಯಿಂದ ಅವರ ಸೇವೆ ಮಾಡಿ ನಮ್ಮ ನರೇಗಲ್ ಸ್ವಚ್ಛ ಇರ್ಬೇಕಾದ್ರೆ ಮೂಲ ಕಾರಣ ಪೌರ ಕಾರ್ಮಿಕರು. ಅವರಿಗೂ ಕೂಡ ನಮ್ಮ ಸಿದ್ದನಕೊಳ್ಳ ಮಠದ ವತಿಯಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇಷ್ಟೊತ್ತು ಉಪವಾಸ ಕುಂತು ಯಾವ ಮುಗಿಸ್ಯಾನ ಸ್ವಾಮಿ ಅಂತ ಕುಂತವ್ರಿಗೆ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಹೊಟ್ಟೆ ಹಸ್ದಾಗ ಪ್ರವಚನ ಹೇಳ್ಬಾರ್ದು. ಪ್ರವಚನ ಹೇಳಕತ್ತೀವಿ ಅಂದ್ರೆ ದಕ್ಷಿಣ ಕೊಟ್ಟು ಕಳಿಸ್ರು ಸ್ವಾಮಿನ ಮೊದಲು ಅಂತಾರೆ. ಎಲ್ಲರದು ಲಕ್ಷ್ಯ ಡಬ್ರಿ ಕಡೆ ಐತಿ, ನಂದು ಅಲ್ಲೇ ಹೊಂಟೈತಿ. ಯಾವಾಗ ತೆಗಿತಾರ ಬಾಯ್ ಅಂತ ಕುಂತೀನಿ ನಾನು. ಯಾಕಂದ್ರೆ ಯಾವಾಗ ಯಾವ ವ್ಯಕ್ತಿಗೆ ಏನು ಬೇಕು ಅದನ್ನೇ ಕೊಡಬೇಕು ಅಂದಾಗ ಮಾತ್ರ ಅದಕ್ಕೊಂದು ಇದಾಗತ್ತೆ. ಈಗ ವೇಳೆ ಭಾಳ ಆಗೈತಿ. ಮೇಲಾಗಿ ನಮ್ಮ ಸೈನಿಕರ ಬಗ್ಗೆ ಹೇಳಲೇಬೇಕು. ಇವತ್ತೇನಾದರೂ ನಾವು ಈಗ ಈ ಕಾರ್ಯಕ್ರಮ ಮಾಡಕತ್ತೀವಿ ಅಂದ್ರೆ.
ಅತಿಥಿಗಳೇ, ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತರಾಗಿರುವ ಆ, ನರೇಗಲ್ಲಿನ ಗೃಹರಕ್ಷಕ ದಳದ ಘಟಕದ ಎಲ್ಲ ಪದಾಧಿಕಾರಿಗಳೇ, ಬಹಳ ಹೊತ್ತಿನಿಂದ ಸಮಾಧಾನದಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಸಮಸ್ತ ಎಲ್ಲ ನರೇಗಲ್ಲಿನ ನಾಗರಿಕ ಬಂಧುಗಳೇ, ಮಾಜಿ ಆ, ಸೈನಿಕರೇ, ಯೋಧರೇ ಹಾಗೂ ಪತ್ರಿಕಾ ಪ್ರತಿನಿಧಿಗಳೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಅನಂತ ಶರಣು. ಈಗ ಮಾತನಾಡೋ ಸಮಯ ಇಲ್ಲ, ಯಾಕಂದ್ರೆ ಮಾತನಾಡೋ ಇದನ್ನು ಇಲ್ಲ, ಕೇಳುವಂತ ಇದನ್ನು ಇಲ್ಲ. ನಿಮ್ಗೆ ಭಾಳತ್ತ ಬಹುಶಃ ಬೆಳಗ್ಗೆ ಹತ್ತು ಗಂಟೆಗೆ ಬಂದು ಕುಂತಿರ್ಕಾಂತತಿ, ನಾವು ಹನ್ನೆರಡುವರೆಗೆ ಅನಿವಾರ್ಯ. ಯಾಕಂದ್ರೆ ಬಿಡುವಿಲ್ಲದ ಬೆಂಗಳೂರಿಂದ ಬಂದು ಹಲವಾರು ಕಾರ್ಯಕ್ರಮಗಳ ಅಟೆಂಡ್ ಮಾಡ್ಬೇಕ ಒಂದು ಕರ್ತವ್ಯ ನಮ್ಮ ಶಾಸಕರಿಗೆ ಇರೋದ್ರಿಂದ ಯಾವುದನ್ನು ಬಿಡುವಂಗಿಲ್ಲ. ಹಂಗ ಅವ್ರ ಪರಿಸ್ಥಿತಿ ಇರ್ತದೆ. ಅದಕ್ಕಾಗಿ ಸ್ವಲ್ಪ ಆ, ಕಾದ್ರೆ ಏನು ತಪ್ಪೇನಿಲ್ಲ. ಇವತ್ತು ಅವರು ಯಾವುದೇ ಕಾರ್ಯಕ್ರಮ ಇರಲಿ, ನಮ್ಮ ಊರು ನಮ್ಮ ಜನ ಅಂತ ಅಭಿಮಾನದಿಂದ ಎಲ್ಲಾ ಕಾರ್ಯಕ್ರಮದ ಪಾಲ್ಗೊಳ್ಳತಕ್ಕ ಬರ್ತಾ ಇದ್ದಾರೆ ನಮ್ಮ ಜಿ ಎಸ್ ಪಾಟೀಲ್ ಅವರು. ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಇವತ್ತು ಗೃಹರಕ್ಷಕ ದಳದ ಇಪ್ಪತ್ತೊಂದನೆಯ ವಾರ್ಷಿಕೋತ್ಸವ ಕಾರ್ಯಕ್ರಮ. ಅದು ಒಂದು ಘಟಕ ಅಂದ್ರೆ ಅದು ಗೃಹ ರಕ್ಷಕ ದಳ ಅಂದ್ರೆ ಸೇವಾ ಮನೋಭಾವ, ಸೇವಾ ಧರ್ಮವನ್ನೇ ಮುಖ್ಯವಾಗಿ ಇಟ್ಕೊಂಡು ಬಂದಿರಕ್ಕಂತ ಒಂದು, ಆ, ಒಂದು ಸಂಸ್ಥೆ ಗೃಹ ರಕ್ಷಕ ದಳ. ಇವತ್ತು ಈ ಧರ್ಮಗಳು ಅಹಿಂಸಾ ಒಂದು ಧರ್ಮ, ದಯಾ ಒಂದು ಧರ್ಮ, ಕ್ಷಮಾ ಒಂದು ಧರ್ಮ, ಪೂಜಾ ಒಂದು ಧರ್ಮ, ಹಿಂಗ ಪ್ರತಿಯೊಂದು ಒಂದು ಧರ್ಮ. ಹಾಗೇನೆ ಇನ್ನೊಂದು ಧರ್ಮ ಅದು ಸೇವಾ ಧರ್ಮ. ಸೇವಾನೂ ಕೂಡ ಒಂದು ಧರ್ಮ. ಅದಕ್ಕಾಗಿ.